ಒಂದು ಮೂರು ಸಾವಿರ ಚಿಲ್ಲರೆ ಮೂರು ಸಾವಿರ ಮೂರು ಸಾವಿರ ಎಕರೆ ಸರ್ಕಾರ ಆದ್ರೆ ಮಾಡಬೇಕು ಪಬ್ಲಿಕ್ ಪರ್ ಪರ್ಪಸ್ ಅಂತ ಇದು ಹದಿನೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಕರೆ ಏನು ಪ್ರೈವೇಟವ್ರು ಎನ್ಕ್ರೋಜ್ ಮಾಡಿದ್ದಾರೆ ಆ ಪ್ರೈವೇಟ್ ಎನ್ಕ್ರೋಜ್ ಮಾಡಿದ್ದಕ್ಕೆ ಹಿನ್ನೆಲೆ ಎಲ್ಲಿ ನಾನೇನು ಮಾಡಿದೆ ಎಲ್ಲ ಕಡೆ ವಫ್ ಮಾಡಬೇಕಂತ ವಫ್ ಅದಾಲತ್ ಮಾಡಿರೋದು ಪ್ರೈವೇಟ್ ಎಂಕ್ರೋಜ್ಮೆಂಟ್ ಯಾರ್ದು ಯಾವುದು ಬೇರೆ ಬೇರೆಯವ್ರದಿಲ್ಲ ನೈಂಟಿ ಫೈವ್ ಪರ್ಸೆಂಟ್ ಮುಸಲ್ಮಾನೆ ಇರೋದು ವಫ್ ವರ್ಸ್ ಮುಸಲ್ಮಾನೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲೋ ಐದು ಪರ್ಸೆಂಟ್ ಬೇರೆಯವರಿದ್ದಾರೆ ನಾವು ಯಾವ ಯಾವುದನ್ನು

ಆ ಹಿನ್ನೆಲೆಯಲ್ಲಿ ಆಯ್ತು ಹೇಳಿದ್ರೆ ಡೇಬಲ್ ಮಾಡ್ತಾಳೆ

ಅದು ಮಾನ ಮುಖ್ಯಮಂತ್ರಿ ಅವ್ರಿಗೆ ಏನು ಅರ್ಜೆಂಟ್ ಹೋಗ್ಲಿಕ್ಕೆ ಇದ್ದ ಕಾರಣ ಮುಖ್ಯಮಂತ್ರಿ ಮಿನಿಸ್ಟ್ರಿಗೆ ಹೋಗ್ಲಿಕ್ಕೆ ಇದ್ದ ಕಾರಣ ಎಲ್ಲಿ ಹೋಗ್ತಾರೆ ಅವರು ಎಲ್ಲೂ ಹೋಗಲ್ಲ ನಿಮ್ಮದೇ ಅವರೆಲ್ಲೂ ಹೋಗಲ್ಲ

ವಿರೋಧ ಆ ಹಿನ್ನೆಲೆಯಲ್ಲಿ ಅಶೋಕ್ ಸರ್ ನಾನು ವಫ್ ಅದಾಲತ್ ಮಾಡಿದ್ದು ಆ ವಫ್ ಅದಾಲತ್ ಇರಲಿಲ್ಲ ಅದಕ್ಕಿಂತ ಮುಂಚೆ ವಫ್ ಅದಾಲತ್ ಮಾಡುವಾಗ ಬೆಲ್ಲ ಸಾರು ಬಂದಿದ್ರು ಅವ್ರು ಮೀಟಿಂಗ್ ಅಲ್ಲಿ ಬೆಲ್ಲ ಸಾರು ಇದ್ರು ಹಂಗೆ ಬೀಜಾಪುರಲ್ಲೂ ನಮ್ಮನೆ ಎತ್ನಾಲ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ರು ಅವ್ರು ನಾನು ನೀವು ನನ್ನ ಹೆಸರು ನಾ ಎದ ಬಂದಿದ್ದೆ ಅಂದ್ರೆ ಅಲ್ಲಿ ಐತೆಲ್ಲ ಏನು ನೀವು ನಿಮ್ಮಿಂದ ಮತ್ತೇನು ಹಂತ ಹಂತ ಆಗ್ಬಾರ್ದಂತೆ ನೋಡಕ್ ಬಂದಿದ್ದೇನೆ ಆ ಅಂತ ನಾನು ಹೇಳ್ತಾರೆ ಹಾಗಾಗಿ ಎತ್ನಾಲ್ವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ ನೀವು ಬನ್ನಿ ಅಂತ ಎತ್ತಲ್ಲಿ ಲೋಕಲ್ ಇದ್ರು ಲೋಕಲ್ ಬಂದಿಲ್ಲ ಅವರು ಆಮೇಲೆ ಮೂರು ದಿನ ಆದಮೇಲೆ ಪ್ರತಿಭಟನೆ ಇಟ್ಕೊಂಡು ಎಲ್ಲ ರೈತರ ಆಸ್ತಿ ಎಲ್ಲ ಒಗ್ಬೋರ್ಗೆ ತೊಗೊಂಡ್ಬಿಡ್ತಾವ್ರೆ ಎರಡು ಸಾವಿರ ಎಕರೆ ಅಂತಾರೆ ಯಾವುದ ಊರಲ್ಲಿ ಎರಡು ಸಾವಿರ ಎಕರೆ ಅಂತ ಹೇಳ್ಬಿಟ್ಟು ಪ್ರೊಟೆಸ್ಟ್ ಮಾಡಿರೋದು ತಮಗೆಲ್ಲ ಗೊತ್ತಿದೆ ಈ ರಾಜ್ಯ ಜನಕ್ಕೆ ಗೊತ್ತಿದೆ ಅಲ್ಲ ಆಮೇಲೆ ಡಿ ಸಿ ಅವೇ ಹೇಳಿಕೆ ಕೊಟ್ರು ವಿಡಿಯೋ ಮುಖಾಂತರ ಡಿ ಸಿ ಅವರು ಹೇಳಿಕೆ ಕೊಟ್ಟರು ಏನು ಯತ್ನಾಳ್ ಅವ್ರು ಏನು ಆರೋಪ ಮಾಡ್ತಾರೆ ಆ ಥರ ಎರಡು ಸಾವಿರ ಎಕರೆ ಯಾವುದಿಲ್ಲ ಬರೀ ಇರೋದು ಅಲ್ಲಿ ಹನ್ನೊಂದು ಎಕರೆನೇ ಇದೆ ಅಂತ ಅವ್ರು ಡಿ ಸಿ ಅವರೇನೇ ವೀಡಿಯೋ ಮುಖಾಂತರ ಅವ್ರಿಗೆ ಇದು ಮಾಡಿ ವಿಡಿಯೋ ಮುಖಾಂತರ ಹೇಳಿದ್ದಾರೆ ಅಲ್ಲಿ ಗೊಂದಲ ಸೃಷ್ಟಿಯಾಯ್ತು ಇದು ಪದ್ಧತಿ ಇವತ್ತಿಂದ ಎಲ್ಲ ಈ ಒಪ್ಪ ಅದಾಲತ್ ಮಾಡ್ಕೊಂಡು ಬರ್ತಾ ಇರೋದು ಈ ನೋಟಿಸ್ಗಳು ಕೊಡ್ತಾ ಇರೋದು ಪದ್ಧತಿ ಇವತ್ತಿಂದ ಎಲ್ಲ ಭಾಳ ಹಿಂದಿಂದ ಬರ್ತಾ ಇರೋದು ಏನೋ ಅರವತ್ತು ಎಪ್ಪತ್ತು ವರ್ಷದೂ ಈ ಪದ್ಧತಿ ಎಲ್ಲ ಸರ್ಕಾರದಲ್ಲಿ ಜನತಾದಳ ಸರ್ಕಾರಲ್ಲೂ ನೋಟಿಸ್ ಕೊಟ್ಟಿದ್ದೀವಿ ಕಾಂಗ್ರೆಸ್ ಸರ್ಕಾರವೂ ನೋಟಿಸ್ ಕೊಟ್ಟಿದ್ದೀವಿ ಬಿ ಜೆ ಪಿ ಸರ್ಕಾರವಲ್ಲೂ ನೋಟಿಸ್ ಕೊಟ್ಟಿದ್ದೀವಿ ಈಗ ಬಿ ಜೆ ಪಿ ಸರ್ಕಾರ ಇರುವಾಗ ಎರಡು ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ಸಾವಿರದ ನೂರ ನೋಟಿಸ್ ಕೊಟ್ಟು ಖಾತಾಗಳು ಮಾಡಿದ್ದಾರೆ ಬಿ ಜೆ ಪಿದಲ್ಲಿ ಎಷ್ಟು ಎರಡು ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ಸಾವಿರದ ನೂರು ನೋಟಿಸ್ ಕೊಟ್ಟಿದ್ದಾರೆ ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಾಲ್ಕು ಸಾವಿರದ ಐನೂರ ಅರವತ್ತೇಳು ನೋಟಿಸ್ಗಳಿಗೆ ಕೊಟ್ಟಿದ್ದಾರೆ ಒಟ್ಟಾಗಿ ಬಿ ಜೆ ಪಿ ಸರ್ಕಾರ ಇರುವಾಗ ನೋಟಿಸ್ಗಳು ಬಿಜೆಪಿ ಸರ್ಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರಿಂದ ಇಟ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಮೂರು ಸಾವಿರದ ಇನ್ನೂರ ಎಂಬತ್ತಾರು ನೋಟಿಸ್ಗಳು ಎಂಬತ್ತಾರು ನೋಟಿಸ್ಗಳು ಯಾರಿಗೆ ನೋಟಿಸ್ ನೋಟಿಸ್ ಬಿಜೆಪಿ ಹೇಳ್ತಾರೆ